ಇವ್ರು ಕಾಲು ಇಟ್ರು ಅಂದ್ರೆ ಅದೇ ರೋಡು. ಈ ನನ್ನ ಮಕ್ಳಿಗೆ ಭಯ ಡಾಟ ಬೇರೆ ಕೇಡು ಕೇಡು. ಯೌವನದ ಹೊಳೆಯಲ್ಲಿ ಹಳೆ ಬೋಟು, ಬೋಟಲ್ಲಿ 108 ಹಳೆ ತೂತು. ಬೆಳಗಾಗೆದ್ದು ಬೆಟ್ಟಕ್ಕೆ ಅರ್ಧಾರ ಕಟ್ಟಿ ಎಳ್ದವ್ರೆ, ಓಡುತ್ತಿದ್ದ ಕಾಲಕ್ಕೆ ಕಾಲು ಅಡ್ಡ ಇಟ್ಟವ್ರೆ. ಅನಾಸಿನ್ನು ತಿಂದ್ರು ತಲೆ ನೋಯ್ತವೆ, ಚಿಂತೆಲಿ ಊಟ ಬಿಟ್ರೆ ಗ್ಯಾಸು ಆಯ್ತವೆ. ಅನಾಸಿನ್ನು ತಿಂದ್ರು ತಲೆ ನೋಯ್ತವೆ, ಚಿಂತೆಲಿ ಊಟ ಬಿಟ್ರೆ ಗ್ಯಾಸು ಆಯ್ತವೆ. ತುಂಡೈಕ ಸಹವಾಸ ಮೂರ್ ಹೊತ್ತು ಉಪವಾಸ. ಒಬ್ಬ ಟೀಕೈ ಅಂಟಸ, ಒಬ್ಬ ಸತೀಸ ಅಂಟೇಸ ಸತೀಸ ಎಂಟೇಸ ಸತೀಸ ಎಂಟೇಸ ಸತೀಸ. ದೊಡ್ಡೋರು ಕೊಡೋದಿಲ್ಲ ಪರ್ಮಿಷನ್ನು, ಕಾಂಪೌಂಡು ಹಾರುತ್ತಿದೆ ಜನರೇಷನ್ನು ಜನರೇಷನ್ನು. ಬೇಕಿಲ್ಲ ಪ್ರಳಯಕ್ಕೆ ಕಾಯೋದಿನ್ನು, ತುಂಡೈಕ್ಳು ಮುಳುಗಿಸ್ತಾರೆ ಊರನ್ನು. ಮೀಸೆ ಗೀಸೆ ಬಂದಾಗ.
Let the animal.